ನಮಸ್ಕಾರ. ಮೊದಲು ಮಾನವನಾಗು ಸಹಕಾರ ಟಿವಿಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಆರೋಗ್ಯದ ದೃಷ್ಟಿಯಿಂದ ಯಶಸ್ವಿನಿ ಗಮನಿಸಿ, ಪ್ರಕಾಶ್ ರಾವ್. ಯಶಸ್ವಿನಿ ಮಹಿಳಾ ಸೌಹಾರ್ದ ಸಂಘ ಕಾರ್ಯ ಶ್ಲಾಘನೀಯ, ಮಾನಸ ಕೃಷ್ಣಪ್ಪ. ಕುಟುಂಬದ ಹಿತದೃಷ್ಟಿಯಿಂದ ಆರೋಗ್ಯ ಗಮನಿಸಲು ಯಶಸ್ವಿನಿ ಯೋಜನೆಯನ್ನು ಜಾರಿಗೊಳಿಸುವಲ್ಲಿ ಎಲ್ಲ ಸಹಕಾರಿಗಳು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಎಂದು ಸಹಕಾರ ಸಂಘಗಳ ಸಹಾಯಕ ನಿಬಂಧಕರಾದ ಪ್ರಕಾಶ್ ರಾವ್ ಹೇಳಿದರು. ಅವರು ಯಶಸ್ವಿನಿ ಮಹಿಳಾ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ನ ಆಶ್ರಯದಲ್ಲಿ ಅವರ ಸಭಾಂಗಣದಲ್ಲಿ ನಡೆದ ಯಶಸ್ವಿನಿ ಆರೋಗ್ಯ ರಕ್ಷಣಾ ಯೋಜನೆ ಮಾಹಿತಿ ಶಿಬಿರ ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಸಹಕಾರಿಗಳೆಲ್ಲರ ಸಹಕಾರದಿಂದ ಯೋಜನೆ ಯಶಸ್ವಿಯಾಗಬೇಕು, ಆ ಮೂಲಕ ಆರೋಗ್ಯಕರ ಸಮಾಜ ನಿರ್ಮಾಣವಾಗಬೇಕು ಎಂದರು.
ಹಾಗೂ ಅವರ ಕುಟುಂಬದವರನ್ನು ಈ ಯಶಸ್ವಿನಿ ಆರೋಗ್ಯ ರಕ್ಷಣೆ ಯೋಜನೆಗೆ ನೋಂದಾಯಿಸಿಕೊಳ್ಳೋಕೆ ತಾವೆಲ್ಲ ಶ್ರಮ ಪಡಬೇಕು. ಆರೋಗ್ಯದ ದೃಷ್ಟಿಯಿಂದ ಎಲ್ಲ ಸದಸ್ಯರಿಗೂ ಮತ್ತು ಅವರ ಕುಟುಂಬದವ್ರಿಗೂ ಅನುಕೂಲ ಆಗ್ತಾ ಇದೆ. ಈಗಾಗಲೇ ತಮಗೆ ನಾವು ಯೋಜನೆ ಜಾರಿಗೊಳಿಸೋ ಬಗ್ಗೆ, ಹೊಸ ಸದಸ್ಯ ನೋಂದಾಯಿಸಿಕೊಳ್ಳೋ ಬಗ್ಗೆ ಕರ್ನಾಟಕ ಸರ್ಕಾರದ ನಡವಳಿಕೆಗಳು ತಮಗೆ ಕೊಟ್ಟಿದ್ದೀವಿ. ಅಲ್ಲಿ ಸುಮಾರು ಯೋಜನೆಯ ಮಾರ್ಗಸೂಚಿಗಳು ಇರ್ತವೆ. ಮುಖ್ಯವಾಗಿ ಈ ನೋಂದಣಿ ಅವಧಿ ಮುಗಿದ ತಕ್ಷಣ ಈ ಚಿಕಿತ್ಸೆ ಅವಧಿಯು ದಿನಾಂಕ 1-4-2026ರಿಂದ 31-3-2027ರವರೆಗೂ ಬರುತ್ತೆ. ಫಾರಮ್ ಎಲ್ಲ ಹೆಂಗೆ ಫಿಲಪ್ ಮಾಡಬೇಕು, ಯಾವ ಥರ ಅಂತ ನಿಮ್ಗೆ ಆಗಲೇ ಗೊತ್ತಿದೆ. ಕೆಲವರು ಏನು ಮಾಡ್ತಾರೆ, ಅಪ್ಲಿಕೇಶನ್ ಫಾರಮ್ಗೆ ಫೋಟೋ ಅಂಟಿಸ್ಬಿಟ್ಟು ಸ್ಟಾಪ್ಲರ್ ಹಾಕ್ತಾರೆ. ದಯವಿಟ್ಟು ಸ್ಟಾಪ್ಲರ್ ಹಾಕಕ್ಕೆ ಹೋಗ್ಬೇಡಿ, ಸ್ಕ್ಯಾನ್ ಮಾಡೋಕೆ ತೊಂದರೆ ಆಗುತ್ತೆ. ನೀವು ಗಮ್ ಹಾಕಿ ಅದಕ್ಕೆ ಕ್ಲೀನಾಗಿ ಅಂಟಿಸಿ ಅಂದರೆ ಒಳ್ಳೇದಾಗುತ್ತೆ. ಒಂದು ತಿಂಗಳಾಗಿರ್ಬೇಕು ನಿಮ್ಮಲ್ಲಿ ಒಬ್ಬರು ಸದಸ್ಯರು ಈ ಯೋಜನೆಗೆ ನೋಂದಾಯಿಸ್ಕೋಬೇಕಾದ್ರೆ ಅವರು ಸದಸ್ಯರಾಗಿ ಒಂದು ತಿಂಗಳಾಗಿರ್ಬೇಕು. ನಿಮ್ಮಲ್ಲಿ ಎಂಪ್ಲಾಯಿಗಳು ಅಷ್ಟೇ, ನೌಕರರು ಕೂಡ ನೀವು ಈ ಯೋಜನೆಯಲ್ಲಿ ನೋಂದಾಯಿಸ್ಕೋಬೋದು. ನೀವು ನೌಕರರು 3 ವರ್ಷ ಸೇವೆ ಸಲ್ಲಿಸಿರ್ಬೇಕು. ಮಾಸಿಕ 30,000ಕ್ಕಿಂತ ಸಂಬಳ ಜಾಸ್ತಿ ಇರಬಾರ್ದು. ಅಂಥವ್ರು ಕೂಡ ಈ ಯೋಜನೆಯಲ್ಲಿ ನೋಂದಣಿ ಮಾಡ್ಕೋಬಹುದು. ಎಂಪ್ಲಾಯೀಸ್ಗಳು, ಸಂಘದ CEO ಇರ್ಬೋದು, ಅಕೌಂಟೆಂಟ್ ಇರ್ಬೋದು, ಕ್ಲಾರ್ಕ್ ಯಾರೇ ಇದ್ರೂ ಕೂಡ 3 ವರ್ಷ ಅವ್ರ ಸೇವಾ ಅವಧಿ 3 ವರ್ಷ ಆಗಿರ್ಬೇಕು. ಮತ್ತೆ 30,000 ರೂಪಾಯಿ ಸಂಬಳ ಒಳಗಡೆ ಇರಬೇಕು, 30,000 ಕ್ರಾಸ್ ಆಗಂಗಿಲ್ಲ. ಈಗಾಗಲೇ ಇದು ಸಂಬಂಧಪಟ್ಟಂಗೆ ನೆಟ್ವರ್ಕ್ ಹಾಸ್ಪಿಟಲ್ಗಳು ಕೂಡ ವೆಬ್ಸೈಟ್ ಸಿಗುತ್ತೆ ನೋಡಿ. ಯೋಜನೆಗಳೆಲ್ಲ ಕರೆಕ್ಟಾಗಿದೆ. ಫಾರಂ ಫಿಲ್ ಮಾಡಬೇಕಾದ್ರೆ ಮಾಡಿ. SC STಗಳಿಗೆ ಈಗಾಗಲೇ ನೀವು ಸುಮಾರು ಜನ ಮಾಡಿಸಿದ್ರಿ. ಇವರಿಗೆ ಸರ್ಕಾರವೇ ಆ ಅಮೌಂಟನ್ನು ಭರಿಸೋದ್ರಿಂದ ನೀವು ಆದಷ್ಟು ಬೇಗ ಅವ್ರನ್ನೆಲ್ಲ ನೀವು ಇದಕ್ಕೆ ನವೀಕರಣ ಮಾಡ್ಕೋಬೇಕು. ಮತ್ತೆ ಅವ್ರೆಲ್ಲರದ್ದು ನಿಮ್ದು RD number ಕಡ್ಡಾಯವಾಗಿ ತಗೊಳ್ಳೇಬೇಕು. RD number ಇಲ್ಲ ಅಂತ ಹೇಳಿದ್ರೆ ಅದಾಗೋದಿಲ್ಲ. ಪ್ರತಿಯೊಬ್ಬರು SC STಗಳಿಗೆ RD card ನೀವು ಕಡ್ಡಾಯವಾಗಿ ತಗೋಬೇಕು. ಆ ಫಾರಮ್ ಅಲ್ಲಿ ಒಂದು ಕಾಲಮ್ ಇದೆ, ಆ ಕಾಲಮ್ ಅಲ್ಲಿ RD number ಹಾಕ್ಬೇಕು.
ನೀವು ಸದಸ್ಯರು ಕಡ್ಡಾಯವಾಗಿ ಮೊಬೈಲ್ ಸಂಖ್ಯೆ, ಆಧಾರ್ ಕಾರ್ಡ್ ಮಾತ್ರ ಕಂಪಲ್ಸರಿ ಕೊಡಲೇಬೇಕು. ಆಧಾರ್ ನಂಬರ್ ಹಾಕಬೇಕು. ಪ್ರಧಾನ ಅರ್ಜಿದಾರರು ನಿಮ್ದು ಇದನ್ನೇನು ಮೊಬೈಲ್ ನಂಬರ್ ಕೂಡ ಅದಕ್ಕೆ ಇದು ಮಾಡಬೇಕು. ಈ ಫಾರಂ ಅಲ್ಲಿ ನಾನು ಮೊದಲೇ ಹೇಳ್ದಂಗೆ ಯಾರು ಪಿನ್ ಹಾಕಕ್ಕೆ ಹೋಗ್ಬೇಡಿ, ಗಮ್ ಹಾಕಿ ಫೋಟೋ ಇಡಿಸಿ. ಪಿನ್ ಹಾಕಿದ್ರೆ ಏನಾಗುತ್ತೆ, ಸ್ಕ್ಯಾನ್ ಮಾಡೋಕ್ಕೆ ತೊಂದರೆ ಆಗುತ್ತೆ.
ಯಶಸ್ವಿನಿ ಮಹಿಳಾ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ವಿಶೇಷ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಹಲವು ಸಹಕಾರಿಗಳನ್ನು ಸೇರಿಸುವುದರ ಮೂಲಕ ಕಾರ್ಯಕ್ರಮದ ಅನುಷ್ಠಾನಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುತ್ತಿದೆ. ಇದು ಅಭಿನಂದನೀಯ ಸಂಗತಿ ಎಂದು ಸಹಕಾರ ಸಂಘಗಳ ಉಪನಿಬಂಧಕರಾದ ಶ್ರೀಮತಿ ಮಾನಸ ಕೃಷ್ಣಪ್ಪ ಹೇಳಿದರು.
ನಮಸ್ಕಾರ, ನಾನು ಮಾನಸ ಕೃಷ್ಣಪ್ಪ, BRCS Zone 1, Bengaluru. ನಾನು ಬಂದು ಸುಮಾರು 1.5 ವರ್ಷ ಆಯಿತು. ಸುಮಾರು ಜನ ಆ್ಯಕ್ಚುಲಿ ನಾನು ನೋಡಿಲ್ಲ. ಒಂದು 2 ದಿವಸ ನೋಟಿಸಲ್ಲಿ ಯಶಸ್ವಿನಿ ಸೌಹಾರ್ದ ಸಹಕಾರ ಸಂಘದವರು ಬಹಳ ಚೆನ್ನಾಗಿ ಕೋಆರ್ಡಿನೇಟ್ ಮಾಡಿ ಆಲ್ಮೋಸ್ಟ್ ಒಂದು 60-70 ಜನ ಇದ್ದೀರಾ ಅನ್ಸುತ್ತಲ್ವಾ ಇಲ್ಲಿ? More then that. ತುಂಬ ಖುಷಿ ಆಗುತ್ತೆ. ಅವ್ರಿಗೆ ಫಸ್ಟ್ thanks ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು 3 ದಿವಸದ ಮುಂಚೆ, ಆ್ಯಕ್ಚುಲಿ ಮಂಡೇಯಿಂದ ಎಲ್ಲ ಸರ್ಕಲ್ಗಳಲ್ಲೂ ಮೀಟಿಂಗ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮುನಿಯಪ್ಪ ಅವ್ರಿಗೆ ಹೇಳಿದ್ದಕ್ಕೆ, ಒಂದು ಮಾತು ಹೇಳಿದ್ದಕ್ಕೆ ಇಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದ್ದೀರಾ. ಅದ್ರ ಜೊತೆಗೆ ಇವಾಗ ಒಂದು 60 ಜನ ಬಂದಿದ್ದೀರಾ. ಫಸ್ಟು ಎಲ್ರದ್ದು ಪರಿಚಯ ಮಾಡಿಕೊಂಡ್ರೆ ಯಾವ್ಯಾವ ಸೊಸೈಟಿಯವರು ಯಾರು ಬಂದಿದ್ದೀರಾ, CEOs ಬಂದಿದ್ದೀರಾ, ಸ್ಟಾಫ್ ಬಂದಿದ್ದೀರಾ ಅಥವಾ ಡೈರೆಕ್ಟರ್ಸ್ ಬಂದಿದ್ದೀರಾ, ಅಧ್ಯಕ್ಷರು ಬಂದಿದ್ದೀರಾ ಅಂತ ತಿಳ್ಕೊಳಕ್ಕೆ ಇಷ್ಟಪಡ್ತೀನಿ. ಫಾರ್ಮ್ಸು ಇನ್ನೊಂದು ರಿನ್ಯೂವಲ್ ಆಗುವಂಥದ್ದು ಪಾಸ್ ಮಾಡ್ತೀವಿ ನೋಡಿ. ಈ ಸಲ ಯೂನೀಕ್ ಆಗಿ ಇಂಟ್ರೊಡ್ಯೂಸ್ ಮಾಡಿರೋದು, ಇಲ್ಲಿ ಒಂದು ಬಾರ್ ಕೋಡ್ ಇರುತ್ತೆ ಮೇಲ್ಗಡೆ, ನಿಮ್ಮ ಸೊಸೈಟಿಗೆ ಸೀಮಿತ ಆಗಿರುವಂಥದ್ದು. ಅದ್ರ ಜೊತೆಗೆ ನಿಮ್ಮ ಸೊಸೈಟಿಗೆ ಒಂದು ಯೂನಿಕ್ ID ಅಂತಾನೂ ಇರುತ್ತೆ. ಇವಾಗ SC STದು 3 ವರ್ಷದ ತನಕ ಇರುತ್ತೆ, ಅವ್ರದ್ದೇನು ಮಾಡೋ ಅವಶ್ಯಕತೆ ಇರೋದಿಲ್ಲ. ಸೊ ಅಂಥದ್ದು ದಯವಿಟ್ಟು ಬೇಗ ನಮಗೆ ಕನ್ಫರ್ಮ್ ಮಾಡಿದ್ರೆ ಅದರದ್ದು ಪ್ರೋಗ್ರೆಸ್ ನಾವು ತೋರಿಸ್ಕೊಬೋದು. ಅದ್ರ ಜೊತೆಗೆ ಹೊಸ ಅಡಿಷನ್ನು ಡಿಲೀಷನ್ ಏನಿಲ್ಲ. SC STದು ಫಸ್ಟ್ ಇವತ್ತು ಆ್ಯಕ್ಚುಲಿ ಇನ್ನೂ ವಿಡಿಯೋ ಕಾನ್ಫರೆನ್ಸ್ ಸೆಕ್ರೆಟರಿ ಕೋಆಪ್ರೇಷನ್ ತಗೋತಿದ್ದಾರೆ. ಅವ್ರು ಹೇಳಿದ್ದು ಈ ತಿಂಗಳ ಎಂಡಷ್ಟರಲ್ಲಿ ಒಂದು 10 ಲಕ್ಷ ನಮಗೆ ಒಟ್ಟು ಕರ್ನಾಟಕ ಸ್ಟೇಟ್ ಎಲ್ಲ ಸೇರಿಸಿ 50 ಲಕ್ಷದಷ್ಟು ಟಾರ್ಗೆಟ್ ಕೊಟ್ಟಿದ್ದಾರೆ. ಅದರಲ್ಲಿ ಬೆಂಗಳೂರು ಸರ್ಕಲ್ 1ಗೆ ಹೋದ ಸಲ ನಾವು 70,000 ಮಾಡಿದ್ವಿ, ಈ ಸಲ 80,000 ಟಾರ್ಗೆಟ್ ಕೊಟ್ಟಿದ್ದಾರೆ. ಸುಮಾರು 345 ಸೊಸೈಟಿಗಳಿಗೆ 80,000 ಟಾರ್ಗೆಟ್ ಕೊಟ್ಟಿರೋದು. ಹೋದ ವರ್ಷ 70,000 ಟಾರ್ಗೆಟ್ ಕೊಟ್ಟಿದ್ರು. ಅದರಲ್ಲಿ ನಾವು 80% ಬೆಂಗಳೂರು ಝೋನ್ 1, 2, 3, 4 ಕಂಪೇರ್ ಮಾಡಿದ್ರೆ ಝೋನ್ 1 ನಿಮ್ಮೆಲ್ಲರ ಸಹಕಾರದಿಂದ 56,125 ಅಷ್ಟು ರೀಚ್ ಆಗಿದ್ವಿ ನಾವು. ಸೊ ಇದೆಲ್ಲ ನಿಮ್ಮ ಸಹಕಾರದಿಂದಾನೇ.
ಅವರ ಅಪ್ಪ ಅಮ್ಮನಿಗೆ ಯಾರು ಇಲ್ಲ, ಒಬ್ಬರೇ ಮಲಗಿದ್ದಾರೆ ಅಂತಂದ್ರೆ ಮೂರು ಇರೋದಕ್ಕೆ ಇವ್ರ ಕುಟುಂಬದಲ್ಲಿ.
ಕಾರ್ಡಲ್ಲಿ ಇರಬೇಕು, ಅದು ಸಬ್ಮಿಟ್ ಮಾಡಬೇಕು. ಅವಾಗ ಅಕ್ಸೆಪ್ಟೆಬಲ್.
ಅದನ್ನ ನೀವು ಸಹಕಾರ ಸಂಘದಲ್ಲಿ ನೀವು ಒಂದು ದೃಢೀಕರಣ ತಗೊಂಡು, ಆ ದೃಢೀಕರಣ ನಮ್ಮ ಡೆಪ್ಯೂಟಿ ರಿಜಿಸ್ಟ್ರಾರ್ ಕೊಟ್ಟು ನಾವು ಅಲ್ಲಿ ಕಳಿಸ್ತೀವಿ ಯಶಸ್ವಿನಿ ಟ್ರಸ್ಟ್.
ಈ ಮಾರ್ಗಸೂಚಿ ನೋಡಿ. ಇವಾಗ ಮದುವೆಯಾಗಿರುವ ಹೆಣ್ಣು ಮಗಳು ಹಾಗೂ ಅವರ ಮಕ್ಕಳು ಅವರ ತವರು ಮನೆಯಲ್ಲಿ, ಅಂದರೆ ಅವರ ತಂದೆ, ತಾಯಿ, ಅಣ್ಣ, ತಮ್ಮ, ಪ್ರಧಾನ ಅರ್ಜಿದಾರರ ಕುಟುಂಬದಲ್ಲಿಯೇ ಯಾವುದೇ ವಿಧವೆ, ವಿಚ್ಛೇದನ, ಬೇರ್ಪಟ್ಟಿರುವುದು ಕಾರಣಗಳಿಗೆ ವಾಸವಾಗಿದ್ದರೆ ಮತ್ತು ಅವರ ವಂತಿಗೆಯನ್ನು ಪ್ರಧಾನ ಅರ್ಜಿದಾರರು ಪಾವತಿಸಿದ್ದರೆ ಈ ಯೋಜನೆ ಸೌಲಭ್ಯ ಪಡೆಯಲು ಅರ್ಹರಾಗಿರುತ್ತಾರೆ. ನಿಮ್ಮ ಕಡೆಯಿಂದ ಏನು ಹೇಳ್ತಾರೆ ಇಲ್ಲಿ? ಸೊಸೈಟಿ ಕಡೆಯಿಂದ ಅದು ಒಂದು ದೃಢೀಕರಣ ಕೊಡಬೇಕು. ಈ ಥರ ಏನಾದ್ರು ಕೇಸಸ್ ಇದ್ರೆ, ಈ ಥರ ಏನೋ ಆಗಿದೆ ಅಂದ್ಬಿಟ್ಟು ನೀವೊಂದು ದೃಢೀಕರಿಸಿ ಕೊಟ್ಟರೆ ಅದನ್ನು ಸೇರಿಸ್ಬೋದು.
ಅದು ಲೆಟರಲ್ಲಿ ಲೆಟರ್ ತರ ಕೊಡ್ಬೇಕಾ, ದೃಢೀಕರಣ ಯಾವ ತರ ಕೊಡ್ಬೇಕು?
ಒಂದು ಫಾರ್ಮ್ ಕೊಡಿ. ಇವಾಗ ಯಾವುದೋ ಒಂದು ಅಪ್ಲಿಕೇಶನ್ಗೆ ಸೇರಿಸಿರ್ತೀರಾ ಅನ್ಕೊಳ್ಳಿ, ಅದರದ್ದು ಡೀಟೇಲ್ಸು ಒಂದು ಲೆಟರ್ ಮೂಲಕ ಒಂದು ಅಟೆಸ್ಟ್ ಮಾಡಿ ಕೊಡಿ, ಅಷ್ಟು ಮಾಡಿ ಕೊಡಿ ಅಷ್ಟೇ.
ದೃಢೀಕರಣ ಅಂತ ಬರೆದು.
ಇಲ್ಲಿ ಈ
ಇದು ಕೆಲವೊಂದು ಡೌಟ್ಸ್ ಇದೆ. ಏನಂತಂದ್ರೆ ಈಗ ಹಾಸ್ಪಿಟಲ್ ಲಿಸ್ಟ್ ಏನೋ ಬಂದಿದೆ, ಕೆಲವೊಂದು ಹಾಸ್ಪಿಟಲ್ಸ್ ಹೋದಾಗ ಇನ್ನು ನಮ್ಮ ಹಾಸ್ಪಿಟಲ್ ಎಂಪ್ಯಾನಲ್ ಆಗಿಲ್ಲ ಅಂತ ಹೇಳ್ತಾರೆ ಕೆಲವರಿಗೆ. ಸುಮಾರು ಆ ಥರ ಎಲ್ಲ ನಮಗೆ ಲಾಸ್ಟ್ ಇಯರು, ಇನ್ನೂ ಲಾಸ್ಟ್ ಇಯರು, ಈಗ 2 ಇಯರ್ಸ್ ಇಂದ ಸ್ಮಾರ್ಟ್ ಕಾರ್ಡ್ ಬಂದಿದ್ದಿಂದ, ಆಮೇಲೆ ಇನ್ನೊಂದು ಕಾರ್ಡ್ ಮಾಡಿಸಿ ಈ ವರ್ಷ ತನಕ ನಮ್ಗೆ ಕಾರ್ಡ್ಗಳು ಕೊಡ್ತಾ ಇದ್ದಾರೆ ಮೇಡಮ್. ಅದು ಇನ್ ಟೈಮ್ಗೆ ಸಿಗ್ತಾ ಇಲ್ಲ. ಅದರಲ್ಲಿ ಮೆಂಬರ್ಸ್ ಕೆಲವರು ತಗೊಂಡೇ ಕಲೆಕ್ಟ್ ಮಾಡ್ಕೊಂಡು ಹೋಗಿಲ್ದಿರೋರು ಇದ್ದಾರೆ. ಅವ್ರು ಇರ್ಲಿ, ಅವ್ರಿಗೇನು ಅರ್ಜೆನ್ಸಿ ಇರಲ್ಲ. ಆದ್ರೆ ಯಾರಿಗೆ ಬಂದಿರಲ್ವೋ ಅವರು ಪೇಷಂಟ್ ಆಗಿರ್ತಾರೆ, ಅಡ್ಮಿಷನ್ ಅಲ್ಲಿ ಇರ್ತಾರೆ. ಸೊ ನಮಗೆ ಅವಾಗ ನಾವು ಇಲ್ಲಿ ಇವ್ರಿಗೆ ಆಫೀಸ್ಗೆ ಝೋನ್ 1 ಅಲ್ಲಿ ಇರೋರು ಯಾರು ನಮ್ಗೆ ಕಮ್ಯುನಿಕೇಶನ್ ಕೊಟ್ಟಿರ್ತೀರಾ ಅವ್ರಿಗೆ ಕೇಳ್ತಾ ಇರ್ತೀವಿ. ಅದಕ್ಕೂ ಮುಂಚೆ ನಾನು ಮುಂದಿನ ವರ್ಷ ಲವ ಅವರದ್ದು ನಂಬರ್, ಕೋಆರ್ಡಿನೇಟರ್ ನಂಬರ್ ಕೊಟ್ರು. ಅವ್ರನ್ನು ಕೂಡ ಸರ್ ಈ ತರ ಮೆಂಬರ್ ಅಡ್ಮಿಟ್ ಆಗಿದ್ದಾರೆ, ತುಂಬಾ ಎಮರ್ಜೆನ್ಸಿ ಇದೆ ಅಂತೆಲ್ಲ ಕೇಳಿದೀವಿ. ಅದನ್ನೆಲ್ಲ ಸ್ವಲ್ಪ ಸ್ಮೂತ್ ಆಗಿ ಅವ್ರಿಗೆ ಸಿಕ್ಕಂಗೆ ಸ್ವಲ್ಪ ಮಾಡಿಕೊಟ್ರೆ ಹೆಲ್ಪ್ ಆಗುತ್ತೆ. ಇನ್ನೊಂದು ಹೇಳ್ಬೇಕು ಅಂತಂದ್ರೆ, ಇದನ್ನ ಹೆಲ್ತ್ ಕಾರ್ಡ್ ಯೋಜನೆಗಳಲ್ಲಿ ನಮ್ದು ಇದು ಪ್ರಿಯದರ್ಶಿನಿ ವೀವರ್ಸ್ ಕೋಆಪರೇಟಿವ್ ಕೈಮಗ್ಗದಿದೆ. ಲಾಸ್ಟ್ ಇವಾಗ ಸ್ಮಾರ್ಟ್ ಕಾರ್ಡ್ ಬರೋ ಮುಂಚೆ ಬುಕ್ ಸಿಸ್ಟಮ್ ಇತ್ತು. ಅವಾಗ ಬಂದು ಮೀನುಗಾರಿಕೆಯವರು ಮತ್ತೆ ಫಾರ್ಮರ್ಸು ಮತ್ತೆ ಈ ತರ ವೀವರ್ಸ್ಗೂ ಕೂಡ ನಾವು ರೂರಲ್ ಅಲ್ಲಿ ಇರೋಷ್ಟೇ ಫೀಸ್ ಕಟ್ತಾ ಇದೀವಿ. ಅರ್ಬನ್ ಅಲ್ಲಿ ಇದ್ರು ಕೂಡ ನಮ್ಗೆ ಫಾರ್ಮರ್ಸ್ ಮತ್ತೆ ಮೀನುಗಾರಿಕೆ ಇವರು
ಹಣ ಸಂಗ್ರಹ ಮಾಡ್ತೀವಿ. ಹಣ ಸಂಗ್ರಹ ಮಾಡಿ ಈಗ ನಾವು ಬ್ಯಾಂಕಿಗೆ ಕಟ್ಟೋದಕ್ಕೆ ಡಿಲೇ ಆಗುತ್ತೆ, ಅದು ಒಂದು 3-4 ಡೇಸ್ ಆಗ್ಬೋದು. ಇನ್ ಬಿಟ್ವೀನ್ ಏನಾದ್ರು ಆ ಥರ ಅವ್ರಿಗೆ ಏನಾದ್ರು ಆರೋಗ್ಯದಲ್ಲಿ ವ್ಯತ್ಯಾಸ ಆದ್ರೆ ಅದು ಯಾವ ರೀತಿ ಪ್ರಾಬ್ಲಮ್ ಆಗುತ್ತೆ ಅಂತ ಎಲ್ಲ.
ಅಂದ್ರೆ
ಈ ಉದಾಹರಣೆಗೆ ಸದಸ್ಯ ಬಂದು ಇವತ್ತು ದುಡ್ಡು ಕಟ್ಬಿಡ್ತಾನೆ, ಯಶಸ್ವಿ ದುಡ್ಡು ಕಟ್ತಾ ರಿಸೀಟಿಗೆ ಕೊಟ್ಬಿಡ್ತೀವಿ. ನಾವು ಡಿಪಾರ್ಟ್ಮೆಂಟ್ ಬಂದು ಅಪ್ಲಿಕೇಶನ್ ಎಲ್ಲ ಕೊಟ್ಟು ವೆರಿಫಿಕೇಶನ್ ಮಾಡಿಸಿ ನಾವು ಬ್ಯಾಂಕಿಗೆ ದುಡ್ಡು ಕಟ್ಟೋದಕ್ಕೆ ಒಂದು 2-3 ದಿವಸ ಆಗ್ಬೋದು. ಇನ್ ಬಿಟ್ವೀನ್ ಅಲ್ಲಿ ಏನಾದ್ರು ವ್ಯತ್ಯಾಸ ಆದ್ರೆ ಆತನಿಗೆ ಏನಾದ್ರು ಅವ್ರು ಮಾಡ್ಬೋದಾ ಅಥವಾ ಹೇಗೆ?
ಸರ್, ಇವಾಗ ಹೊಸ ಅಪ್ಲಿಕೇಶನ್ ಮಾಡಿಸ್ತಾ ಇರೋದು ಏಪ್ರಿಲ್ ಇಂದ ನೆಕ್ಸ್ಟ್ ಮಾರ್ಚ್ ವರ್ಗೂನೇ ವ್ಯಾಲಿಡಿಟಿ. ಇವಾಗ ಆಲ್ರೆಡಿ ಎಕ್ಸಿಸ್ಟೆನ್ಸ್ ಇರೋದು ಎಕ್ಸಿಸ್ಟೆನ್ಸ್ ಅಲ್ಲಿ ಇರುತ್ತೆ.
ಮಾರ್ಚ್ 31ರವರೆಗೂ.
ಮಾರ್ಚ್ 31ವರೆಗೂ ಹಳೇದು. ಇವಾಗ ಲಾಸ್ಟ್ ಇಯರ್ ಏನ್ ಮಾಡ್ಸಿದ್ದೀರಾ ನೀವು, 24-25ರದ್ದು ಇನ್ನೂ ರನ್ನಿಂಗ್ ಇದೆ. ಇವಾಗ ನೆಕ್ಸ್ಟ್ ಏನ್ ಮಾಡಿಸ್ತೀರೋ ಅದು April first next March 31 ವರೆಗೂ ಇರುತ್ತೆ.
ಈಗ ನಮ್ಗೆ
ಹೊಸದಾಗಿ ಏನ್ ಮಾಡಿಸ್ತೀರೋ ಅದು ಏಪ್ರಿಲ್ 1 ಇಂದಾನೆ ಅದು ಬರೋದು.
ಸಮಾರಂಭದಲ್ಲಿ ಸಹಕಾರಿ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಶ್ರೀಮತಿ ನಾಗಮಣಿ ಉಪಸ್ಥಿತರಿದ್ದರು. 60ಕ್ಕೂ ಹೆಚ್ಚು ಸಹಕಾರಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಹಲವು ವಿಚಾರಗಳನ್ನು ವಿನಿಮಯ ಮಾಡಿಕೊಂಡರು.